ಕಾಣವಲ್ಲ, ಅವ ಬೇಕು ನಮ್ಗೆ. ಅವ್ನ ಜೋಡಿ ಇವ್ನು ಹಿಡ್ಕೊಂಬರ್ಬೇಕಿತ್ತು ಸಿ ಐ ಡಿ ಅವ್ರು. ಅವ ಕಾಣವಲ್ಲ, ಎಷ್ಟು ದಿನ ಆತ. ಅದ್ರಾಗ ಬೇರೆ ಅವ್ರು ನಿರಂಜಿ ಪಿ ಎ ಅಣ್ಣ, ನಿರಂಜಿ ಅಂಕಲ್ ಪಿ. ಮೊದ್ಲು ನಮ್ಮ ಅಕ್ಕನ ಪ್ರೀತಿ ಮಾಡಿದ್ದಾರಿ ಒಂದು ಹುಡುಗ ವಿಜಯ್ ಅನ್ನವ. ವಿಜಯ್ ಅವನ ಈರಣ್ಣ, ಅವನ ಹೆಸರು ವಿಜಯ್ ಅಂತ ಕರಿತಿದ್ರು. ಅವನ ಪ್ರೀತಿ ಮಾಡಿದ್ದ. ನಮ್ಮ ಅಕ್ಕ ಹದಿನೇಳು ವಯಸ್ಸಿದ್ದು. ಅದ್ರ ಸಂಬಂಧ ಕಂಪ್ಲೇಂಟ್ ಕೊಟ್ಟು ಇಬ್ರನ್ನು ಬೇರೆ ಮಾಡಿದ್ವಣ್ಣ. ಬೇರೆ ಮಾಡಿದ್ಮೇಲೆ ಬೆಳಗಿನ ಜಾವ ಬಂದು ಜಗಳ ತಕೊಂಡವ ನಮ್ಮ ಜೋಡಿ. ಬೆಳಗಿನ ಜಾವ ಮೂರು ಗಂಟೆ ಬಂದು ಜಗಳ ತಕೊಂಡ. ಜಗಳ ತಕೊಂಡ್ಮೇಲೆ ಅನೂಪ್ ಅಂಕಲಿಗೆ ಕರ್ಸಿ ನಮ್ಮ ಅಕ್ಕ ನಮ್ಮ ಅಕ್ಕಗೆ ಎಡೇಟ್ ಹೊಡೆದ್ರು ಅನೂಪ್ ಅಂಕಲ್. ಅವಾಗ್ಲಿಂದ ನಮ್ಮ ಅಕ್ಕ ಅವ್ನ ಬಿಟ್ಟಿದ್ಲಣ್ಣ. ಬಿಟ್ಟ ಮೇಲೆ ಮತ್ತು ಅವಪ್ಪ ಇದನ್ನ ಇಲ್ಲ, ನಮಗೆ ಕಿವಿ ಮಾತು ಬಂದೈತಿ, ಅವನ ಇವನಿಂದ ಬೆಂಬಲ ಅದಾನಂತ ಐತಿ. ಅವ ಕಾಣವಲ್ಲ, ಎದಕ್ಕೆ ಅವನ ನಾಪತ್ತೆ ಆಗ್ಯಾನ, ಕಾಣವಲ್ಲ. ಅವ ಬೇಕು ನಮ್ಗೆ. ಅವ್ನ ಜೋಡಿ ಇವ್ನು ಹಿಡ್ಕೊಂಬರ್ಬೇಕಿತ್ತು ಸಿ ಐ ಡಿ ಅವ್ರು. ಅವ ಕಾಣವಲ್ಲ, ಎಷ್ಟು ದಿನ ಆತ. ಅದ್ರಾಗ ಬೇರೆ ಅವ್ರು ನಿರಂಜಿ ಪಿ ಎ ಅಣ್ಣ, ನಿರಂಜಿ ಅಂಕಲ್ ಪಿ ಇರ್ಬೇಕಿತ್ತು. ಎಲ್ಲದಕ್ಕೂ ಬರ್ತಾನೆ, ಇದಕ್ಕೆ ಎದಕ್ಕೆ ಬಂದಿಲ್ಲ? ನಾಪತ್ತಾಗ ನಾವು ಎಲ್ಲದನಂತ ಸಿಗ್ಬೇಕಷ್ಟ. ಇದು ನಿರಂಜ್ ಅಂಕಲ್ ಹಿರೇಮಠ ಅವ್ರ ಪಿ ಎ. ಅವ್ರಿಗೆ ಹೇಳೇ ಅಣ್ಣ, ನಾ ಹಿಂಗೆ ಕೇಸ್ ಆಗಿತ್ತು ರೀ ನಮ್ಮ ಅಕ್ಕಂದು ಮೊದ್ಲು, ಅವರಿಬ್ರು ಬೇರೆ ಮಾಡೇವ್ರಿ ನಾವು, ಅವಾಗ್ಲಿಂದ ಇವು ಪರಿಚಯನ ಆಗಲಿಲ್ಲ ನಮಗೆ ಅಂತಂದೆ.